Dynamic Racing Attur Party and Entertainment Service ಮತ್ತು ಪ್ರೈಮ್ ಪ್ರಾಪರ್ಟೀಸ್ ಪ್ರಸ್ತುತಪಡಿಸುವ ಆಟೋಕ್ರಾಸ್ ಡರ್ಟ್ ರೇಸಿಂಗ್-2025 ಫೆಬ್ರವರಿ 9ರಂದು ಉಪ್ಪಿನಂಗಡಿ ಸಮೀಪದ ಆತೂರಿನಲ್ಲಿ ನಡೆಯಲಿದೆ ಎಂದು ಕಾರ್ಯಕ್ರಮದ ಸಂಘಟಕ ನಜೀರ್ ಆತೂರ್ ಅವರು ಹೇಳಿದ್ದಾರೆ. ಕರ್ನಾಟಕ ಸರ್ಕಾರದ ಸಭಾಪತಿ ಯುಟಿ ಖಾದರ್ ಆಟೋಕ್ರಾಸ್ ಡರ್ಟ್ ರೇಸಿಂಗ್ಗೆ ಚಾಲನೆಯನ್ನ ನೀಡಲಿದ್ದಾರೆ. ಶಾಸಕ ಅಶೋಕ್ ಕುಮಾರ್ ರೈ ಅಧ್ಯಕ್ಷತೆ ವಹಿಸಲಿದ್ದು, ಕೆಪಿಸಿಸಿ ಸದಸ್ಯ ಕೃಷ್ಣಪ್ಪ ಜಿ, ಸುಳ್ಯ ಶಾಸಕಿ ಭಾಗೀರಥಿ ಮುರುಳ್ಯ, ಮಾಜಿ ಶಾಸಕ ಸಂಜೀವ ಮಠಂದೂರು, ಪುತ್ತೂರು ಆರ್ಯಾಪು ಸೇವಾ ಸಹಕಾರಿ ಸಂಘದ ಅಧ್ಯಕ್ಷ ಎಚ್ ಮಹಮ್ಮದ್ ಅಲಿ ಸಹಿತ ಹಲವಾರು ಮಂದಿ ಗಣ್ಯರು ಅತಿಥಿಗಳಾಗಿ ಆಗಮಿಸಲಿದ್ದಾರೆ. ವಿಜೇತ 39 ಮಂದಿಗೆ ವಿವಿಧ ಭಾಗಗಳಲ್ಲಿ ಬಹುಮಾನ ವಿತರಣೆ ನೀಡಲಾಗುವುದು ಎಂದವರು ಹೇಳಿದರು. ಆತೂರಿನ 3 ಎಕರೆ ಪ್ರದೇಶದಲ್ಲಿ ಕಾರ್ ರೇಸ್ಗೆ ಡರ್ಟ್ ಟ್ರ್ಯಾಕ್ ನಿರ್ಮಾಣಗೊಳ್ಳುತ್ತಿದೆ. ಯುವಕರ ಹುರುಪಿನ ಕಾರ್ ರೇಸ್ ಬಗ್ಗೆ ಸ್ಥಳೀಯರಿಗೆ ಮಾತ್ರವಲ್ಲದೆ ಸುತ್ತಮುತ್ತಲ ಊರ ಜನರಲ್ಲೂ ಕುತೂಹಲ ಮೂಡಿದೆ. ಫೆಬ್ರವರಿ 9ರಂದು ಆತೂರಿನ ಹೃದಯ ಭಾಗದಲ್ಲಿ ಬೆಳಗಿನಿಂದ ಸಂಜೆಯವರೆಗೆ ನಡೆಯುವ ಈ ಕಾರ್ ರೇಸ್ನಲ್ಲಿ ಹಲವು ಕಾರ್ ರೇಸ್ ದಿಗ್ಗಜರು ತಮ್ಮ ಸುಧಾರಿತ ಕಾರುಗಳೊಂದಿಗೆ ಭಾಗವಹಿಸಲಿದ್ದಾರೆ. ಧೂಳೆಬ್ಬಿಸುತ್ತಾ ಕೃತಕ ರಸ್ತೆಯಲ್ಲಿ ಏರಿ ಇಳಿದು ಸಾಗುವ ಕಾರುಗಳ ರಣರೋಚಕ ರೇಸ್ನ ದೃಶ್ಯವನ್ನ ಕಣ್ತುಂಬಿಕೊಳ್ಳಲು ಕಾರ್ ರೇಸ್ ಪ್ರಿಯರು ತುದಿಗಾಲಿನಲ್ಲಿ ನಿಂತು ಕಾಯುತ್ತಿದ್ದಾರೆ ಎಂದರು.
Attur party event party Dubai ಮತ್ತು team dynamic racing prime properties ಇದರ ಸಹಭಾಗಿತ್ವದಲ್ಲಿ ನಾವು ಆಟೋಕ್ರಾಸ್ ಡರ್ಟ್ ರೇಸ್ ಇದನ್ನು ಹಮ್ಮಿಕೊಂಡಿದ್ದೇವೆ. ಕಳೆದ ವರ್ಷ ಮತ್ತು ಅದರ ಮುಂಚಿನ ವರ್ಷ ನಾವು ಮೂಡುಬಿದ್ರೆಯಲ್ಲಿ ಇವೆಂಟನ್ನು ಮಾಡಿದ್ದೇವೆ. ಆಮೇಲೆ ಈಗ 2 ವರ್ಷ ನಾನು ಮೂಡುಬಿದ್ರೆಯಲ್ಲಿ ಮಾಡಿ, ಈಗ ಮೂರನೇ ವರ್ಷ ಇಲ್ಲಿ ಪುತ್ತೂರು ತಾಲೂಕಲ್ಲಿ ಇಲ್ಲಿ ಆತೂರಲ್ಲಿ ನಡೆಸ್ತಾ ಇರೋದು. ಚಿಕ್ಕಮಗಳೂರು ಮತ್ತು ಬ್ಯಾಂಗ್ಳೂರು, ಮೈಸೂರು ಈ ಕಡೆ ಎಲ್ಲ ತುಂಬ ನಡೀತದೆ ಇದು. ವರ್ಷಕ್ಕೆ ಒಂದು 2-3 ಇವೆಂಟ್ ಒಂದೊಂದು ಡಿಸ್ಟಿಕಲ್ಲಿ. ಮತ್ತು ಈ ಒಂದು ಈಗ kambala ಮತ್ತು ಕ್ರಿಕೆಟ್, ವಾಲಿಬಾಲ್ ಈ ಕ್ರೀಡೆ ಒಂದು ವಾರಕ್ಕೊಮ್ಮೆ ಎಲ್ಲ ಜಾಗದಲ್ಲಿ ನಡೀತಾ ಉಂಟು. ಎಲ್ಲ ಯುವಕರು ಇದನ್ನೊಂದು ಸ್ವಲ್ಪ ಸ್ವಲ್ಪ ಮನಸ್ಸು ಮಾಡಿದರೆ ಇದರಲ್ಲಿ ಕಷ್ಟ ಏನಿಲ್ಲ. ಅದೊಂದು ಪರ್ಮಿಷನ್ ಒಂದು ತಗೊಂಡ್ರೆ ಇದು ಮಾಡಲಿಕ್ಕೆ ತುಂಬಾ ಈಸಿ.